ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath ಮಾಡುವ ನಮಸ್ಕಾರಗಳು. ಇವತ್ತು ನಾನು ನಮ್ಮ ರೈಟ್ ಹ್ಯಾಂಡ್ ರೈತ ಅನ್ಕೊಂಡು ಸದ್ದಾಮ್ ಅವ್ರದ್ದು ಇದ್ದೀನಿ. ಇದು ನಾನಿರೋದು ಶಿವಮೊಗ್ಗ ಜಿಲ್ಲೆ ಶಿರಾಳಕೊಪ್ಪದಲ್ಲಿ. ಶಿರಾಳಕೊಪ್ಪದಿಂದ ಉಡುತಡಿ ಗ್ರಾಮ ಇದೆಯಲ್ಲ, ಅಲ್ಲೇ ಇರೋದು ನಾನು. ಇದು ಈ ಭೂಮಿ ಶುಂಠಿ ಭಾಗ ವಿಡಿಯೋ 4 ಅಂತ ಹೇಳಿದ್ನಲ್ಲ, ಅದೇ ವಿಡಿಯೋ ಫೀಲ್ಡು 5, 6 ಮತ್ತು ಇದರಲ್ಲೇ ಮಾಡಿದ್ದು. ಸೊ ಮತ್ತೆ ಇನ್ನೊಂದು 7 ಇನ್ನೊಂದು ಮಾಡಿ ಹಾಕಿದ್ದೆ ನಾನು. ಬಹುಶಃ ಇದು ಈ ಫೀಲ್ಡಲ್ಲಿ ಮಾಡ್ತಕ್ಕಂಥದ್ದು ಅದೇ ಕಂಟಿನ್ಯೂಸ್ ವಿಡಿಯೋಗಳಲ್ಲಿ ಇದು ಒಂದು ಹೌದು ಭಾಗ ನನಗೆ ಎಷ್ಟು ಮರ್ತೋಗೈತೆ. ಸೊ ಇವತ್ತು ನಾನು ಏನನ್ನ ತಿಳಿಸಿ ಹೇಳಲಿಕ್ಕೆ ನಿಮಗೆ ಬಯಸ್ತೀನಿ ಅಂತ ಅಂದರೆ, ಒಂದು ಗೊಬ್ಬರವನ್ನ ಎಲ್ಲಿವರೆಗೂ ಹಾಕ್ಬೋದು ನಿಮಗೆ ಈ ಮಾಹಿತಿ ಸಿಗ್ತದೆ ಈ ವಿಡಿಯೋದಾಗೆ. ನೆಕ್ಸ್ಟ್ ಟ್ರೆಂಚ್ ಮಾಡ್ದೇನೆ ನಾವು ಹಿಂಗೆಲ್ಲ ಶುಂಠಿ ಬೆಳಿಬೋದಾ, ಈ ಎರಡು ಮಾಹಿತಿ ಸಿಗ್ತದೆ. ಮತ್ತೆ ಈ ಅಂದರೆ ಶುಂಠಿ ಒಂದು ವಯಸ್ಸಿನ ಅನುಗುಣವಾಗಿ ನಾವು ಏನು ಮಾಡ್ಬೋದು ಶುಂಠಿ ಕೂಡಿದಾಗ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗೋಣ. ಸೊ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತ ಅಂದರೆ, ನೋಡಿ, ನಾವು ಮೊದಲಿಂದನೂ ಇದಕ್ಕೆ ಗೊಬ್ಬರ ಔಷಧಿ ಗೊಬ್ಬರ ಔಷಧಿ ಮಾಡ್ಕೊಂತ ಬಂದೀವಿ. ಡ್ರಂಚು ಒಂದ್ಸರಿನೂ ಮಾಡಿಸಿಲ್ಲ, ಮಾಡಿಲ್ಲ. ಈ ಫೀಲ್ಡಲ್ಲಿ ಒಂದ್ಸರಿನೂ ಮಾಡಿಲ್ಲ ನಾವು. ಸೊ ನೋಡಿ, ನಿಮಗೆ ಇಲ್ಲಿ ಗೊತ್ತಾಗ್ತದೆ. ಈಗ ಸದಾಮ್, ಎಷ್ಟು ತಿಂಗಳದು ಶುಂಠಿ?
ಇದು 6ನೇ ತಿಂಗಳು ಬಿದ್ದತ್ತಣ್ಣ ಈಗ.
6ನೇ ತಿಂಗಳಿದು ಕ್ರಾಸ್ ಆಗೈತೆ, 6ನೇ ತಿಂಗಳು.
5 ತುಂಬ 6ಕ್ಕೆ ಬಿದ್ದೈತೆ.
ಸರಿ, ಕರೆಕ್ಟ್. ಇದು ಬಟ್ 100% ಸರಿ. ಇದು 5 ತುಂಬಿ 6ನೇದಕ್ಕೆ ಬಿದ್ದೈತೆ ಅಂತ. ಅಲ್ಲಿಗೆ ನಮಗೆ 5 ತಿಂಗಳಂತ ನಾವು ಕನ್ಸಿಡರ್ ಅಷ್ಟೇ ಮಾಡ್ಬೋದು. 5 ತಿಂಗಳು ಕನ್ಸಿಡರ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಮಗ್ ಬರಕತ್ತೈತಿ. ಇಲ್ಲಿ ಕಾಣುತ್ತೆ ವಿಡಿಯೋದಾಗ.
ಹಾಂ.
1, 2, 3, ಇದು 4, 5, ಹಿಂಗೆ ಮಗ್ ಬರೋದು. ಇದೆಲ್ಲ ಏನಪ್ಪ ಅಂತಂದ್ರೆ ನೋಡಿ, ಇಲ್ಲಿ ಬಂದಿದೆ ಮಗ್ಗು. ಈ ಮಗ್ಗು ಬರೋದು 5 ತಿಂಗಳು ಕ್ರಾಸ್ ಆತು ಅಂತ ಅಂದ್ರೆ ಮಗ್ ಬರ್ಲಿಕ್ಕೆ ಹತ್ಬಿಡ್ತದೆ. ಸೊ ನೀವು ಇಂಥ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ಗೊಬ್ಬರವನ್ನ ಕೊಡಬಾರ್ದು. ಈ ಶುಂಠಿ ಐತಲ್ಲ, ಇದೀಗ ಇದು ಮಗ್ ಬರಕ್ ಸ್ಟಾರ್ಟ್ ಆತು ಅಂತ ಅಂದ್ರೆ, ಇದೀಗ ಈ ಟಿಲ್ಲರ್ಸ್ ಐತಲ್ಲ, ಇದು ಇಂಥದ್ದು ಬರೋದು ಎಲ್ಲ ನಿಂತು ಬಿಡ್ತತೆ, ಇಲ್ಲಿ ಸ್ಟಾಪ್ ಆಗ್ತದೆ, ಇದು ಮಾತ್ರ ಬರಕತ್ತದೆ. ಇದು ಯಾಕೆ ಬರುತ್ತೆ ಅಂತ ಅಂದ್ರೆ, ಯಾಕೆ ಬರುತ್ತಪ್ಪ ಅಂತ ಅಂದ್ರೆ, ಆ ಶುಂಠಿ ಬಲಿಯಕ್ ಸ್ಟಾರ್ಟ್ ಆಗ್ತದೆ. ಬಲಿಯೋದಂತ ಅಂದ್ರೆ ಏನು, ಅದ್ರಲ್ಲಿ ಚೆನ್ನ ನಾರು ಬರೋದು, ಮತ್ತೆ ವಾಸನೆ ಘಾಟ ಘಾಟ ಬರ್ತಕ್ಕಂಥದ್ದು, ಮತ್ತೆ ಎಣ್ಣೆ ಅಂಶ ಬರ್ತಕ್ಕಂಥದ್ದು. ಸೊ ಈ ಮೂರು ಕೂಡ ಪ್ರೋಸೆಸ್ಸು ಇನ್ ಮುಂದೆ ಅದಕ್ಕೆ ಸ್ಟಾರ್ಟ್ ಆಗ್ತದೆ, ಶುಂಠಿ ಚೆನ್ನಾಗಿ ಬಲಿಯಕ್ಕೆ ಹತ್ತದ. ನೆಕ್ಸ್ಟ್ ನೀವು ಇದು 5 ತಿಂಗ್ಳಿಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ಮುಂದ್ಗಡೆ ಬಂದದ್ದು 5 ತಿಂಗ್ಳಿಗೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಎದ್ದು ಬಂದಿರತಕ್ಕಂಥದ್ದು, ಹಿಂದ್ಗಡೆ ಬಂದದ್ದು ಇನ್ನೂ ಬಂದಿರಲ್ಲ. ಬಹುಶಃ ನೋಡಿ, ಇಲ್ಲಿ ಕಾಣ್ತೈತಿ, ಇಲ್ಲೊಂದು ಗೆಡ್ಡೆ ಇಲ್ಲಿ, ಇದು ಟಿಲ್ಲರ್, ಇದು ಇನ್ನೂ ಬರ್ತೈತಿ. ಇದಕ್ಕೆ 5 ತಿಂಗಳಾಗಿಲ್ಲ, ಎದ್ದು ಹೇಳೋದು ಹೆಚ್ಚು ಕಡಿಮೆ ಆಗಿರ್ತೈತಲ್ಲ ಆ ಕೌಂಟು, ಇದಕ್ಕೆ ಆಲ್ರೆಡಿ ಆಗಿದೆ, ಮುಂದೆ ಬಂದಿತ್ತದ ಈಗ. ಅವಾಗ ನಿಮಗೆ ಏನ್ ಅನಿಸ್ತತಿ ಅಂತ ಅಂದ್ರೆ, 5 ತಿಂಗಳಾದ್ಮೇಲೆ ಗೊಬ್ಬರ ಕೊಡಬಾರ್ದು, ಔಷಧಿಯಲ್ಲೇ ನೀವು ಗೊಬ್ಬರಗಳನ್ನ ಸಿಂಪಡಣೆ ಮಾಡಿ. ಈಗ ಫ್ಲವರ್ ಬರ್ತೈತೆ ಅಂತ ಅಂದ್ರೆ ಗೆಡ್ಡೆ ಸೈಜು ಜಾಸ್ತಿ ಆಗ್ತಕ್ಕಂತಹ ಪ್ರೋಟೀನ್ಗಳನ್ನ ಹೆಚ್ಚಾಗಿ ಕೊಡಿ ನೀವು ಪ್ರೋಟೀನ್. ಇದು ಈಗ ಶುಂಠಿ ಐತಪ್ಪ, ಇದೀಗ ಈಗ ನಾವು ಏನ್ ಮಾಡ್ತೀವಿ, 10 ತಿಂಗಳಿಗೆ ಇದನ್ನ ಬಿಟ್ಬಿಡ್ತೀವಿ ಅಂತ ಹಿಡ್ಕೊಳ್ಳೋಣ. ಆ ಮೊಗ್ಗು 5 ತಿಂಗಳಿಗೆ ಬಂದು 6 ತಿಂಗಳವರೆಗೂ ಬರ್ತದೆ, ಹಿಂದ ಮುಂದೆ ಹಿಂದ ಮುಂದೆ ಬರೋವು. ಅದಕ್ಕೆ 7 ತಿಂಗಳಾತಂದ್ರೆ ಮದ್ದಿ ಬಂದದ್ದು 5 ಬಂದು 6 ಬಂದು 7 ಆತು ಅಂತಂದ್ರೆ ಅದು ಎಲ್ಲ ಬೀಳ್ತದೆ, ವೈಟ್ ಆಗಿ ಫುಲ್ ಬಿದ್ದೋಗ್ತದೆ.
8ನೇ ತಿಂಗಳಿಗೆ ನೀವು ಇದನ್ನು ಕಿತ್ತು ಕೊಡ್ಬೋದು. ಇದು ವಯಸ್ಸಲ್ಲಿ ಮುಗೀತು, ಅದ್ರ ಮುಂದೆ ನೀವೇನು ಮಾಡಿದ್ರು ತಗೊಳ್ಳಲ್ಲ, ಮುಗೀತು, ವಯಸ್ಸು ಮುಗೀತದ. 8 ತಿಂಗಳು ಕಂಪ್ಲೀಟ್ ಆಯ್ತು ಅಂದರೆ ಭೂಮಿ ಹಾಕಿದಲ್ಲಿಂದ 8 ತಿಂಗಳು ಕಿತ್ತು ನೀವು ಮಾರಾಟ ಮಾಡ್ಬೋದು. ಈಗ ಟಾಪಿಕ್ಕಿಗೆ ಬರೋಣ. ಇದಂದರೆ ನಾನು ಡ್ರಿಂಚ್ ಮಾಡಿಸಿಲ್ಲ, ಏನಿಲ್ಲ, ಆದರೆ ಇದ್ರ ತೋರಿಸ್ತೀನಿ ಒಂದೆರಡು ಬೆಡ್ ಹಿಡಿದ್ಬಿಟ್ಟು ಹೆಂಗೆ ಬಂದಿದ್ದಾವೆ ಏನು ಅನ್ನೋದು ಅಲ್ಲೇ ತೋರ್ಸೋದು. ಆಮೇಲೆ ಅಲ್ಲಿ ಆ ಟಿಲ್ಲರ್ಸ್ ಎಲ್ಲ ಹೆಂಗೆ ಬಂದವು ಅಂತ ಗೊತ್ತಾಗ್ತದೆ. ಬಗು ಮಾಡಿ ತೋರ್ಸು ನಿಂಗೆ. ಕೈ ಹಾಕಿದರೆ ಹೋಗಲ್ಲ ಅದು, ಅಲ್ಲಿ ಸೈಡಿಗೆ ನಿಂತ್ಕೊಂಡು ಹಿಡಿತದೆ ಕ್ಯಾಮ್ರಾನ, ಒಳಗಿಲ್ಲ ಅದು, ಕೈ ಹಾಕಿದ್ರೆ ಹೋಗಲ್ಲ, ಅಷ್ಟು ಚೆನ್ನಾಗಿ ಬಂದ. ನಿಮಗೆ ಮನವರಿಕೆ ಹೇಳ್ತಾ ಇರೋದು ನಾನು, ಗೊಬ್ಬರಗಳನ್ನು ಹಾಕ್ದೇ ಈ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂತ. 100ಕ್ಕೆ 98% ರೈತರು ನನ್ನ ಹತ್ರ ಏನು ಗೊಬ್ಬರ ಔಷಧಿ ತೊಗೊಂಡು ಮಾಡಿದ್ದಾರೆ ನನ್ನ ಮಾರ್ಗದರ್ಶನದಲ್ಲಿ ಎಲ್ಲ ಶುಂಠಿ ಹೊಲ ಹಿಂಗೆ ಇದ್ದಾವೆ. 100ಕ್ಕೆ 98%. ಇನ್ನು 2% ಏನಾಗಿರ್ತದೆ, ಆ ಹೊಲದಲ್ಲಿ ಯಾವುದೋ ಒಂದು ಏರಿಯಾದ ಮಣ್ಣಿನ ಜೈವಿಕ ಅಂಶ, ಜೈವಿಕ ಗುಣಧರ್ಮಗಳು ಸರಿ ಇಲ್ಲದೆ ಇರ್ತಕ್ಕಂತಹ ಪ್ರದೇಶದಲ್ಲಿ ಸ್ವಲ್ಪ ವೀಕ್ ಇರ್ಬೋದು ಅಷ್ಟೇ, ಬಟ್ ಹಾಳಾಗಿಲ್ಲ, ಹಾಳಾಗಕ್ಕೆ ನಾವು ಬಿಡಲ್ಲ. ಆಯಿತು, ಅಂದರೆ ಇದ್ರದ್ದು ಡ್ರಿಂಚ್ ಮಾಡಿದ್ದು ಒಂದು ಪ್ರೋಸೆಸ್ ಆಯಿತು. ಗೊಬ್ಬರಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, 3 ಹಂತದ ಗೊಬ್ಬರಗಳನ್ನು ಯಾವ್ಯಾವ ಟೈಮಿಗೆ ಕೊಡ್ಬೇಕಂತ. ಈಗಾಗಲೇ ಗೊಬ್ಬರದ ಬಗ್ಗೆ ಸುಮಾರಷ್ಟು ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದು ನಮಗೆ ಇದ್ರ ಅವಶ್ಯಕತೆ ಅನುಗುಣವಾಗಿರಲ್ಲ. ಈಗ ನೋಡಿ, ಶುಂಠಿ ನೀವು ಅದು ನಾನು ಹೇಳಿದೆ 8 ತಿಂಗಳಿಗೆ ಇದು ಮುಗಿತೈತಂತ. ರೈತ ಬಾಂಧವರು ಏನು ಮಾಡ್ಬೇಕಂತಂದ್ರೆ, ಈ ಕಲರ್ ಇದು ಗ್ರೀನ್ ಇದೆ, ಇದು ಹಿಂಗೇನೆ ಇರಬೇಕು. ನಿಮಗೆ ಎಲ್ಲಿ ಯೂಸ್ ಆಗ್ತತೆ ಅಂತ ಅಂದರೆ, ಔಷಧಿ ಹೊಡೆಯೋದು ಬಿಟ್ಬಿಟ್ರಪ್ಪ ಅಂತ ಇಟ್ಕೊಳ್ಳಿ ನೀವೀಗ. ಇದು 8 ತಿಂಗಳಿರೋದು 10 ತಿಂಗಳಿಗೆ ಇದ್ರ ಪ್ರೋಟೀನು ಇಲ್ಲ, ಪ್ರೋಟೀನು ಫುಡ್ ಎಲ್ಲ ಕಡಿಮೆ ಆಗಿಬಿಟ್ಟು ಏನಾಗ್ತದೆ, ಇದು ಶಾಡಿ ಎಲ್ಲ ಬಿದ್ದೋಗ್ತತಿ, ತೊಪ್ಪಲೆಲ್ಲ ಬಿದ್ದೋಗ್ತತಿ. ಅವಾಗ ಏನಾಗ್ತತೆ, ನೀವು ಇನ್ನೊಂದು 4-5 ತಿಂಗಳು ಇಡ್ಬೇಕಲ್ಲ ಶುಂಠಿನ, ಅವಾಗ ಇದು ಬತ್ತಾ ಹೋಗ್ತತಿ ಇದು. ಸೊ ಅದಕ್ಕೆ ಈ ಶುಂಠಿ 8 ತಿಂಗಳಾದ್ರೂ ಕೂಡ ಇದು ಎಲ್ಲಿವರೆಗೂ ಚೆನ್ನಾಗಿರ್ತತೋ ಮೇಲ್ಗಡೆ ಬಾಡಿ, ಇದು ಏನು ಟಿಲ್ಲರ್ಸ್ ಅಂತ ಕರಿತೀವಲ್ಲ, ಇದು ಹ್ಯಾಡ ಅಂತ, ಇದ್ರದ್ದು ಏನು ನಿಮ್ಮ ಭಾಷೆಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ರೀತಿ ಹೇಳ್ತಾ ಇರ್ತೀರಿ. ಇದು ಎಲ್ಲಿವರೆಗೂ ತಪ್ಪಲು ಮೇಲ್ಗಡೆ ಚೆನ್ನಾಗಿರ್ತತೋ ಅಲ್ಲಿವರೆಗೂ ಉಸಿರಾಟ ಚೆನ್ನಾಗಿರ್ತದೆ, ಶುಂಠಿ ಗೆಡ್ಡೆ ಯಾವ ಕಾರಣಕ್ಕೂ ಬತ್ತಲ್ಲ. ನೀವು ಎಕ್ಸಸ್ ಏನಾದರೂ ಶುಂಠಿ ಮೇಂಟೆನೆನ್ಸ್ ಮಾಡ್ಕೊಂತಂದ್ರೆ ಅದು ನಿಮಗೆ ದೊಡ್ಡ ಅಡ್ವಾಂಟೇಜ್. ಅದು ಯಾವ ಕಾರಣಕ್ಕೂ ಶುಂಠಿ ಬತ್ತಲ್ಲ. ಶುಂಠಿ ನಿಮಗೇನು ಕೆಳಗಡೆ ಇರುತ್ತೋ ಅದು ಹಾಗೆ ಇದ್ದೇ ಇರ್ತದೆ. ನೆಕ್ಸ್ಟ್ ಇನ್ನೊಂದು ತುಂಬ ಅಡ್ವಾಂಟೇಜ್ ಏನಂತ ಅಂದರೆ, ಎಲ್ಲಿ ಈ ಶಾಡಿ ಇರ್ತತಲ್ಲ ಇರಲ್ಲಿವರೆಗೂ ಕೊಳೆ ರೋಗ ಎಲ್ಲಿ ಬೀಳ್ತತಲ್ಲ ಅದನ್ನು ನಾವು ಗೂಟ ನಟ್ಟು ಗುರ್ತು ಹಿಡ್ಕೋಬೋದು ಇತ್ತು ಅಂತ ಅಂದರೆ. ಸಪೋಸ್ ಇದು ಬಿದ್ದೋಗ್ಬಿಡ್ತು ಅಂತ ಅಂದರೆ ಎಲ್ಲಿ ಕೊಳೆ ರೋಗ ಬಿದ್ದತ್ತಂತ ನಮಗೂ ಗೊತ್ತೇ ಆಗಲ್ಲ, ಅಂಥ ಸಂದರ್ಭಗಳು ಇರ್ತವೆ. ಸೊ ಅದಕ್ಕಾಗಿ ನಿಮಗೆ ಇದನ್ನು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಳ್ರಿ. ಲಾಸ್ಟಿಗೆ ನಾವು ಇದಕ್ಕೊಂದು ಫುಡ್ಡು, ಒಂದು ಸಣ್ಣ ರೀತಿಯಲ್ಲಿ ಫುಡ್ಡು, ಒಂದು ಶಿಲೀಂಧ್ರನಾಶಕ ಯಾವುದಾದ್ರೂ ಒಂದು ಕೀಟನಾಶಕ, ಸ್ಪ್ರೆಡರ್ ಆಕ್ಟಿವೇಟರ್ ಗಮ್ ಹಾಕೊಂಡು ಅಟ್ಲೀಸ್ಟ್ ಸಿಂಪಡಣೆ ಮಾಡ್ಕೊಂತ ಇದ್ರೆ ಇದು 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 ಜೀವಂತವಾಗಿರ್ತದೆ. ಎಲ್ಲಿವರೆಗೂ ಸಾಧ್ಯನೇ ಅಲ್ಲಿವರೆಗೂ. ಅರ್ಲಿ ಸ್ಟೇಜಲ್ಲೇ ಬಿಟ್ಬಿಟ್ರೆ ಏನಾಗ್ತತೆ ಅಂದರೆ ಬಿದ್ದೋಗ್ತದೆ, ಅದು ನಿಮಗೆ ಡಿಸ್ಅಡ್ವಾಂಟೇಜ್ ಆಗ್ತದೆ.
ಸೊ ಅಂದರೆ ಅಲ್ಲಿಗೇನೋ ಒಂದು ಡ್ರೆಂಚಿಂಗ್ ಬಗ್ಗೆ ಹೇಳಿದೆ, ಮಾಡೋ ಅವಶ್ಯಕತೆ ಇಲ್ಲ. ಎರಡನೇದು, ಇವೆಲ್ಲ ಫೀಲ್ಡು ಸುಮಾರಷ್ಟು ಫೀಲ್ಡ್ ಇದಾವೆ, ನಿಮಗೆ ನಾನು ಟ್ರೀಟ್ಮೆಂಟ್ ಮಾಡಿದವು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಎರಡನೇದು, ಈ ವಯಸ್ಸಿನ ಅನುಗುಣವಾಗಿ ನೀವು ಗೊಬ್ಬರ ಕೊಡ್ಬೇಕಂತ ಹೇಳಿದೆ. ಹೂವು ಆಡಕ್ಕತ್ತಂದ್ರೆ ಗೊಬ್ಬರ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಹೂವು ಆಡಿದ ನಂತರ ಏನು ಮಾಡ್ಬೇಕಂತ ಪ್ರೋಸೆಸ್ಸು ನಾನು ನಿಮಗೆ ಇಲ್ಲಿ ಹೇಳಿದೆ ಇದ್ರಾಗೆ. ಈಗ ನೋಡೋಣ, ಇದರಲ್ಲಿ ಏನು ಎಷ್ಟು ಮಡಿಗಳು ಚೆನ್ನಾಗಿ ಕುಡಿಯುತ್ತಾ ಇಲ್ಲ ಅಂತ ಈ ಕಡೆ ಒಳಗಡೆ ಬಂದು ತೋರಿಸ್ತಾ ಹೋಗ್ತೀನಿ. ಕೊಡಿಸು ನಾವು ನೋಡಿ. ಆಮೇಲೆ ಮಣ್ಣು ಹಾಕ್ಬೇಕು, ಮಣ್ಣು ಹಾಕ್ಬೇಕು ಅಂತ ಅಂದ್ರೆ ಹಿಂಗೆ ಗೆಡ್ಡೆ ಓಪನ್ ಆಗ್ತಾ ಇರ್ತದೆ ನೋಡಿ, ಓಪನ್ ಆಗುತ್ತೆ. ಇದಕ್ಕೆ ಮಸ್ಟ್ ಅಂಡ್ should ಮಣ್ಣು ಕೊಡಲೇಬೇಕು ನೀವು. ಇಲ್ಲಿ ನೋಡಿ, ಇದೆಲ್ಲ ಫುಲ್ಲು ನೋಡಪ್ಪ, ಇಲ್ಲಿ ಕಾಣ್ತದೆ. ಕೈ ಹಾಕಿದ್ರೆ ಹೋಗಲ್ಲ ಯಾವುದೇ ಕಾರಣಕ್ಕೂ. ನಾನು ಇಲ್ಲೇ ತೋರಿಸ್ತೀನಿ ಅಷ್ಟೇ. ನೋಡಿ, ಇವೆಲ್ಲ ಡ್ರಂಚ್ ಮಾಡಿ ಮಾಡಿರ್ತಕ್ಕಂತಹ ಒಂದು ಏನೋ ಫೀಲ್ಡ್ಗಳು ಇವೆಲ್ಲ. ಅಂದರೆ ಡ್ರಂಚ್ ಮಾಡ್ದೇ ಬೆಳೆದಿರ್ತಕ್ಕಂಥದ್ದು ನೋಡಿ. ಕೈ ಹಾಕಿದರೆ ಹೋಗಲ್ಲ, ಹಿಂಗೆ ಹಾಕಿದರೆ ಹೋಗಲ್ಲ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಫುಲ್ ಎಲ್ಲ ಹಿಂಗೆ ಇದೆ. ಇದು ಓವರಾಲ್ 1 ಎಕರೆ ಫೀಲ್ಡು ಫುಲ್ ಹಿಂಗೇನೆ ಇದೆ. ಇದೆಲ್ಲ 1 ಎಕರೆ ಫೀಲ್ಡ್ ಫುಲ್. ಸೊ ರೈತ ಬಾಂಧವರು ಏನಪ್ಪ ಅಂದರೆ, ಡ್ರೆಂಚ್ ಮಾಡೋದ್ರಿಂದ ನಾನು ಸುಮಾರಷ್ಟು ವಿಡಿಯೋದಾಗ ಹೇಳ್ತೀನಿ, ಏನಾಗ್ತದೆ, ದುಡ್ಡು ವೇಸ್ಟು, ಮತ್ತು ನಿಮ್ಮ ಶ್ರಮ ಹಾಕ್ಬೇಕು ಫುಲ್ಲು, ಅವೆಲ್ಲ ವೇಸ್ಟ್ ಆಗ್ತದೆ. ಹಾಗೆಲ್ಲ ಮಾಡಬೇಡಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ದರೆ ಇದ್ರ ಮುಂದಿನ ಪ್ರೋಸೆಸ್ಸು ಕಾಮೆಂಟ್ ಹಾಕಿ, ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath.